ಚಿಕ್ಕಪೇಟೆ ಕರ್ಕೊ ಬಂದಿದ್ಯಲ್ವಾ?
ಎಸ್,
ಚಿಕ್ಕಪೇಟೆ ಕರ್ಕೊಂಡ್ ಬಂದವ್ರೆ. ತೋರ್ಸ್ ಫೇಸ್ನ. ಏನ್ ತಗೊಳಕಪ್ಪ? ಬರೀ ಗಾಡಿಗೆ ಅದೇನೋ ಬೇಕು ಅಂತಂದ್ರಲ್ಲ, ಆ, ಏನು ಕೀ ಚೈನ್ ಬೇಕಂತೆ. ಹುಡ್ಕಿದ್ರು ಸಿಗಲ್ಲ ಇಂಥವು. ಕೀ ಚೈನ್ ಸಲುವಾಗಿ ಹೋಲ್ಸೇಲಲ್ಲಿ ಒಂದ್ ಐದು ಆರು ಪೀಸಾ
ಜಾಸ್ತಿ ಬೇಕು.
ಜಾಸ್ತಿ ಏನಕ್ಕೆ? ಎಲ್ಲೆಲ್ಲಿ ಬಸ್ ಫುಲ್ ಆಗ್ತೀಯಾ?
ಹಾಂ,
ಏ ಲೂಸು ನೀನು. ಯಾವಾಗ ಗೊತ್ತಾ ನಾನು ಚಿಕ್ಕಪೇಟೆಗೆ ಬಂದಿದ್ದು? ನಮ್ಮ ಶಾಪ್ಗೆ ಐಟಮ್ ಹಾಕಕ್ ಸಲುವಾಗಿ ನಾವು ಇಲ್ಲಿಗೆ ಬರ್ತಾ ಇದ್ದಿದ್ದು. ಶಾಪ್ ಕ್ಲೋಸ್ ಮಾಡಿ ಇಲ್ಲಿಗೆ ಬಂದ ಮೇಲಿಂದ ಬಂದಿರ್ಲಿಲ್ಲ, ಇವಾಗಲೇ ಬಂದಿರೋದು. ಈ ಸುಮಾರು ಅಂಗಡಿಗಳು ಓಪನೇ ಆಗಿಲ್ಲ, ಇಷ್ಟು ಬೇಗ ಕರ್ಕೊಂಡ್ ಬಂದವ್ರು ಇವರು. ಆಮೇಲೆ ಅಂದ್ರೆ ಕಾಲ್ ಇಡೋಕ್ಕೂ ಜಾಗ ಇರಲ್ಲ, ಗೊತ್ತಿರುತ್ತೆ ನಿಮ್ಗೆಲ್ಲ. ಯಾವ್ದ್ಯಾವ್ದೋ ಗಲ್ಪಲ್ಲಿಗೆಲ್ಲ ನುಗ್ಗಿಸ್ತವ್ರೆ ಇಲ್ಲಿ. ಹಿಂದೆ ಗಾಡಿ ಐತೆ. ಅಯ್ಯೋ ಏ ಇರು ಇರು, ಯಾರೋ ಹೋಯ್ತಾರೆ. ಎಲ್ಲಿ ಹೋಯ್ತ? ತಿರ್ಗಾ ಒಂದ್ ಕಡೆ ಪಾರ್ಕ್ ಮಾಡು,
ಪಾರ್ಕ್ ಮಾಡಿ ನೀನ್ ನಡ್ಕೊಂಡು ಕುತ್ಕೊಂಡು ವಾಪಸ್ಸು ಗಾಡಿ ಹತ್ರಕ್ಕೆ ಅದೇ ಗಾಡಿ ಹತ್ರಕ್ಕೆ ಬರಕತ್ತ ಬಾ ನೀನು.
ತೋರ್ಸ್ತಿರ್ತೀನಿ. ಮತ್ತೆ ಗಾಡಿಯಲ್ಲೇ ಸುತ್ಬಿಡೋಣ ಅಂತನಾ?
ಹಾ,
ಹಾ, ಮಧ್ಯಾಹ್ನದ ಮೇಲೆ ಇಲ್ಲ ಸಂಜೆ ಮೇಲೆ ಬರ್ಬೇಕಾಗಿತ್ತು. ಸುತ್ತುವೆ ಗಾಡಿಲೇ ಗೊತ್ತಾಗಿರೋದು.
ಅದಕ್ಕೆ ಬೇಗ ಬಂದಿರೋದು.
ಬೇಗ ಬಂದ್ರು ಇಲ್ಲ, ಶಾಪ್ಗಳೇ ಓಪನ್ ಆಗಿಲ್ಲ ನೋಡಿ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಶಾಪ್ ಕ್ಲೋಸ್ ಆಗಿದೆ ಅಂತ ಹೇಳಿ.
ಓ,
ಎಲ್ಲ ಇವಾಗ ಓಪನ್ ಮಾಡ್ತಾ ಇದಾರೆ, ಅಲ್ಲಿ ಜೋಡಿಸ್ತಾ ಇದಾರೆ ಇವಾಗ. ಎಲ್ಲೆಲ್ಲಿ ಸುತ್ತಿಸ್ತಾರೋ, ಯಾವ್ಯಾವ ಗಲ್ಪಲ್ಲಿ ಎಲ್ಲ ಸುತ್ತಿಸ್ತಾರೋ ಗೊತ್ತಿಲ್ಲ ನನಗೆ. ಇವ್ರಿಗೆ ಕಿಚನ್ ತಗೊಳ್ಳೋದ ಇನ್ನೇನ್ ತಗೊಳ್ಳೋದು ಅನ್ನೋ ಯೋಚನೆ ಇವ್ರಿಗಾದ್ರೆ, ನನ್ಗೆ ನೋಡಿ ಇಲ್ಲಿ ಆನೆ. ನನ್ಗೆ ಯಾವ ಡ್ರೆಸ್ ತಗೊಳ್ಳಿ, ಯಾವ ಸೀರೆ ತಗೊಳ್ಳಿ ಅಂತ ಯೋಚನೆ. ಅವ್ರ ಯೋಚನೆ ಅವ್ರಿಗಾದ್ರೆ ನಮ್ಮ ಯೋಚನೆ ನಮ್ಗಿರುತ್ತೆ ಅಲ್ವಾ?
ಅಲ್ಲಿ ನಾವು ಫಸ್ಟ್ ಹೋಗಿದ್ದೆ ಗೋಲ್ಡ್ ಟಚ್ ಅಂತ ಒಂದು ಜ್ಯುವೆಲ್ರಿ ಶಾಪ್ಗೆ, ಓಕೆನಾ. ಫಸ್ಟು ಸುಮ್ಮನೆ ಪರ್ಲ್ ಸೆಟ್ ನೋಡೋಣ ಅಂತ ಹೇಳಿ ಹೋಗಿದ್ದು. ನನಗೆ ತುಂಬ ದಿನದಿಂದ ಆಸೆ ಇತ್ತು ಒರ್ಜಿನಲ್ ಪರ್ಲಲ್ಲಿ ಸ ಮಾಲೆ ಮಾಡಿ ತೊಗೋಬೇಕು, ಅದು ಮಾಡಿಕೊಡ್ತಾರೆ ಹ್ಯಾಂಡ್ಮೇಡ್, ಆ ಥರ ಮಾಡಿಸ್ಕೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ಇಲ್ಲಿ ಮಾಡಿಕೊಡ್ತಾರ ಏನು ಕೇಳೋಣ, ಅಥವಾ ಮ ಅವರು ಒಬ್ಬ ಒಂದೊಂದು ಶಾಪಲ್ಲಿ ಏನು ಗೊತ್ತಾ, ಮಾಡಿ ಇಟ್ಟಿರ್ತಾರೆ, ಒಂದೆಳೆ ಮೂರೆಳೆ ಐದೆಳೆ ಆ ಥರ ಅಂತೇಳಿ. ನಮಗೆ ಎರಡೆಳೆ ಬೇಕೋ ಮೂರೆಳೆ ಬೇಕೋ ಆ ಥರ ಕೇಳಿ ಬೇಕಾದ್ರೆ ನಾವು ಮಾಡಿಸ್ಕೋಬೋದು. ಅದಕ್ಕೆ ಸೈಡ್ ಸೈಡಲ್ಲಿ ಪೆಂಡೆಂಟ್ ಇಟ್ಟು ಸಹ ಮಾಡಿಕೊಡ್ತಾರೆ, ಓಕೆನಾ. ಆ ಥರ ಮಾಡಿಸ್ಕೋಬೇಕಂತ ತುಂಬ ಇಷ್ಟ ಆಯಿತು. ಹೋಗಿ ಕೇಳಿದೆ, ಹ್ಞೂ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಬಟ್ ನನಗೆ ಲಾಂಗ್ ಇಷ್ಟ ಆಯಿತು. ನಾನು ನನ್ನ ಹಸ್ಬೆಂಡ್ ಎಲ್ಲ ಡಿಸ್ಕಸ್ ಮಾಡಿದಾಗ ಅವರು ಶಾರ್ಟ್ ಮಾಡಿಸ್ಕೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಹೇಳಿದ್ರು. ಸೊ ಅಲ್ಲಿ ನೋಡ್ತಾ ಇದ್ದೀರಲ್ವ ಜ್ಯುವೆಲ್ರಿಗಳೆಲ್ಲ ಎಷ್ಟು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅನ್ನೋ ಥರ ಇದೆ. ಆ್ಯಂಡು ಜ್ಯುವೆಲ್ರೀಸ್ ಮಾತ್ರ ಸೂಪರಾಗಿತ್ತು. ಇದೆಲ್ಲ ಬ್ರೈಡಲ್ ಸೆಟ್ ಅಂತ ಹೇಳ್ತಾರಲ್ಲ ಆ ಥರದ್ದು, ಶಾರ್ಟಲ್ಲೂ ಇದೆ ಲಾಂಗಲ್ಲೂ ಇದೆ.
ಬಳೆಗಳಂತೂ ಸೂಪರಾಗಿದೆ. ನನಗೆ ಎರಡು ಮೂರು ಸೆಟ್ ಇಷ್ಟ ಆಯಿತು. ಬ್ಯಾಂಗಲ್ಸಲ್ಲಂತೂ ತೋರಿಸ್ತಾ ಇದ್ದೀನಿ ನೋಡಿ ಅಲ್ಲಿ ನಿಮಗೆ ಬ್ಯಾಂಗಲ್ ಸೆಟ್. ಇಲ್ಲಿ ಇದು ಅಷ್ಟೇ, ಇದು ಏನಂತಾರೆ ಬ್ರೈಡಲ್ ಅಂತ ಆ ಥರದ ಬ್ಯಾಂಗಲ್ಸ್ ಇದುವೆ. ಸೊ ನನಗಿದು ತುಂಬ ಇಷ್ಟ ಆಯಿತು. ಬಟ್ ನಾನು ತಗೊಳ್ಳಿಲ್ಲ, ನಾನೇನು ಜಾ ಫಂಕ್ಷನ್ಸ್ಗಳೇ ಅಟೆಂಡ್ ಮಾಡಲ್ಲ. ನಮ್ಗೆ ಆ ಕಡೆ ಈ ಕಡೆ ಅಂತ ಯಾರೂ ಸಂಬಂಧಿಕರೇ ಇಲ್ಲ, ಯಾವ ಫಂಕ್ಷನ್ಸ್ಗೆ ಹಾಕೋತೀನಿ ನಾನು. ಸೊ ಇವ ಸ್ವಲ್ಪ ಸ್ವಲ್ಪ ಸ್ಯಾರಿ ಅಂತ ಉಡ್ತಾ ಇರೋದೇ ಇವಾಗ ನಾನು ಕೆಲ್ಸಕ್ಕೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ. ಸೊ ಅಂಗಡಿ ನೋಡ್ಕೊಂಡ್ರೆ ಅಲ್ವಾ, ಇಲ್ಲಿ ಯಾರಾದ್ರು ಬಂದರೆ ಚಿಕ್ಕಪೇಟೆಗೆ ಅಲ್ಲಿ ವಿಸಿಟ್ ಮಾಡಿ, ಓಕೆನಾ. ಫೈನಲಲ್ಲಿ ಹ್ಯಾಂಡ್ ಮೇಡಲ್ಲಿ ನನ್ನ ಒಂದು ಏನಂತಾರೆ ಶಾರ್ಟ್ ಚೈನ್ ರೆಡಿ ಆಯಿತು. ಸೊ ಅಲ್ಲೇ ವೇರ್ ಮಾಡಿ ನೋಡಿದೆ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿ. ಸ್ಯಾರಿಗೆಲ್ಲನೂ ಹಾಕ್ಬೋದು ಮತ್ತು ಶಾರ್ಟ್ ಡ್ರೆಸ್ಗೂ ಹಾಕ್ಬೋದು, ಲೆಹೆಂಗ ಎಲ್ಲ ಹಾಕೊಂಡಾಗ ಅಡ್ಜಸ್ಟಬಲ್. ಸೊ ಅದಕ್ಕೆ ಅದೊಂದು ತೊಗೊಂಡು ಅಲ್ಲಿಂದ ಹೊರಟ್ವಿ.
ಗಾಡಿನ ಒಂದು ಕಡೆ ಪಾರ್ಕ್ ಮಾಡಿ ಇವ್ರ ಕೀ ಚೈನ್ ಹುಡ್ಕೋ ಕೆಲಸ ಮಾಡ್ತಾ ಇದ್ದೀವಿ ಈಗ. ಕೊಕ್ಕೊ ಆ ಸಾಂಗಿಗಿಂತ ಇವಾಗ ಟ್ರೆಂಡ್ ಆಗಿ ನಾನು ತುಂಬ ಒಳ್ಳೆಯವನು, ಕೋಳಿ ತಿನ್ನಲ್ಲ.
ಇಲ್ಲಿ ಅದಲ್ಲ, ಅದು ಒಳ್ಳೇದಾಯ್ತು.
ಏನೇ ಅದು?
ನಾನು ತುಂಬ ಒಳ್ಳೆಯವನು, ಹುಡುಗಿರ್ ನೋಡಲ್ಲ, ಪಕ್ಕದ ಮನೆ ಆಂಟಿ ಬಂದ್ರೆ ಸುಮ್ಮನೆ ಬಿಡಲ್ಲ.
ಓ ನೀನು, ಅದು ನಮ್ಗೆ ಗೊತ್ತಿರೋ ವಿಚಾರನೇ ಬಿಡು. ನೀನು ರಾಮ ಅಲ್ಲ ಶ್ರೀಕೃಷ್ಣ ಅಂತ.
ಈಗ ಇಟ್ಕೊಳ್ಳೋಣ, ಬಂದು ನೋಡ್ಕೊ ಬರೋಣ. ನೋಡು, ಅರ್ಧ ಹೇಳಿದ್.
ಇದು ಇವಾಗ ಅಲ್ಲಿ ತಗೊಂಡಿದ್ದು ಆಗಲೇ ಹಾಕೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಹಾಕ್ಸಿದ್ದಾರೆ. ಇದು ಬೆಳ್ಳಿ, ಇದು ಒರಿಜಿನಲ್ ಪರ್ಲ್. ಬಾರ್ಗಿನ್ ಮಾಡಿ ತಗೊಂಡೆ. ಸಾವಿರದ ಎಷ್ಟು ಹೇಳಿದ್ದು? ಸಾವಿರದ ಇನ್ನೂರ ಮುನ್ನೂರ ಇದಕ್ಕೆ
ಏನು ಒಂದು ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ಸರ್, ಸಾವಿರದ ಮುನ್ನೂರು ಚಿಲ್ಲರೆ ಹೇಳಿದ್ದು. ನಾನು ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ.
ಅದೇ
ಎರಡು ಏನಕ್ಕೆ ಎಷ್ಟು ಕೀ ಬಂಚ್ ಅಂತ ಆಗ್ತೀಯ ಜಯೋ?
ಇಲ್ಲಿ ನೋಡಿ, ಅಲ್ಲಿ ನಾನು ಅಲ್ಲಿ ತೋರಿಸ್ ನೋಡಿ, ಹಾಕ್ತಾನೆ ಆದ್ಮೇಲೆ.
ತಗೋ, ಸರಿ ಆಯ್ತು. ಅದೆಷ್ಟು? ಇದು ನೋಡಿ, ಇದು ಕರಿಮಣಿ ನೋಡ್ತಾ ಇದ್ದೀನಿ. Because ನಾನು ಕರಿಮಣಿ ಹಾಕೋದ್ರಿಂದ ಇದು ಫುಲ್ ಗೊಂಚಲೆ ತಗೋಬೇಕಂತೆ. ನೋಡೋಣ. ತೊಗೊಂಡ್ರೆ ಸ್ಕ್ಯಾನ್ ಮಾಡ್ತವ್ರ ಪೋಯ್. ಹ್ಞೂ
ಮನೆಗಿದ್ದಂಗೆ ಏನೇ ಹಾಕಿಸ್ಕೊಂಬಿಟ್ಟು ಆಗಿದೆ. ಮೇಲಿಂದ ಫುಲ್ ಚೌರ ಮಾಡಿಸ್ತಾ ಇದ್ದಾರೆ.
ಹೌದಂತೆ, ಎಂಥದಿಲ್ಲ, ಬರೀ ಮುನ್ನೂರು ರೂಪಾಯಿ ಕೊಟ್ಟವನು ಅಷ್ಟೇ. ಬರೀ ತ್ರೀ ಹಂಡ್ರೆಡ್ ರುಪೀಸ್. ಒಂದು ಪರ್ಸು ತೊಗೊಂಡು ತೋರಿಸ್ದೆ ಅಲ್ವಾ? ಇಯರಿಂಗ್ಸ್ ಎಲ್ಲ ಮನೆಗೆ ಹೋಗಿ ತೋರಿಸ್ತೀನಿ ಏನು ತೊಗೊಂಡೆ ಅಂತ.
ಆಗ್ತಾ ಆಗ್ತಾ ಚೆನ್ನಾಗಿ ಕಾಣಿಸ್ತದೆ.
Like to be simple. ಎಷ್ಟು ವಿಡಿಯೋಸ್ ನೋಡಿದ್ದೀರಾ ನೀವು?
ಲಿಫ್ಟಿಗೆ
ಲಿಪ್ಸ್ಟಿಕ್ಕು ಬೇಡ, ಏನೂ ಬೇಡ. ಅಯ್ಯೋ, ನಾನೇ ತಗೊಳಲ್ಲ ಲಿಪ್ಸ್ಟಿಕ್ಕು, ಅದು ಇದು ತಗೋ ತಗೋ ತಗೋ.
ಸರಿ ಬಾ ಹೋಗೋಣ.
ನಾ ಕೇಳಬೇಕಾಗಿರೋದು ನಾನು.
ಸ್ಲಿಪ್ಪರು ಸ್ಲಿಪ್ಪರು
ಸ್ಲಿಪ್ಪರು ಬೇಡ.
ಆದರೆ ಇವ್ರು ಹೇಳ್ತಾರೆ ತಗೋ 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 ಅಂತ. ನನಗೆ ಅದರಲ್ಲೆಲ್ಲ ಜಾಸ್ತಿ.
ನನಗೆ ಖರ್ಚು ಕಡಿಮೆ ಅಪ್ಪ,
ಹಾಂ, ಅವ್ರಿಗೆ ನನ್ನ ಮೇಂಟೆನೆನ್ಸು ತುಂಬ ಈಸಿ, ಬಟ್ ಇವ್ರ ಮೇಂಟೆನೆನ್ಸ್ ಇದೆಯಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲ.
ತುಂಬ ಕಡಿಮೆ.
ಸಿಕ್ಕಾಪಟ್ಟೆ ಖರ್ಚು ಅವರು. ನಾವು ಈ ಥರ ಶೋರೂಮಲ್ಲಿ ಏನು ತೊಗೋಬೇಕು ಶೋರೂಮಲ್ಲಿ ತೊಗೋತೀವಿ, ಫುಟ್ಪಾತಲ್ಲಿ ಏನು ತೊಗೋಬೇಕು ಫುಟ್ಪಾತಲ್ಲಿ ತೊಗೋತೀವಿ, ಅಷ್ಟೇ ನಮ್ಮದು. ನೋಡಿ ಈಗ ಸ್ಲಿಪ್ಪರ್ಸ್ ತಗೋಂತ ಬಂದವರು ನೋಡಿ ಈಗ.
ಇದು ನೋಡಿಲ್ಲಿ,
ಏ
ಈ ಕಲರ್ ನೋಡಿಲ್ಲಿ, ಇಲ್ಲಿ
ಶೈನಿ ಐತೆ. ನನಗಿದೆಲ್ಲ ಕಂಫರ್ಟಬಲ್ ಆಗುತ್ತಾ?
ಯಾಕಂತ ನೀನು ಯೂಸ್ ಮಾಡಲ್ವಲ್ಲ ಅದಕ್ಕೆ ಅನ್ಸುತ್ತೆ.
ನಂಗೆ ಬ್ಲ್ಯಾಕ್ ಬೇಡ, ನೀನು ಯಾಕೆ ಬ್ಲ್ಯಾಕ್ ಮಾಡಿ ನೋಡ್ತೀಯಾ?
ಅದನ್ನ ನಾನು ಕಲರು ಶೇಡೆಡಲ್ಲಿ ಐತೆ ಅಂತ ಹೇಳಿದ್ದು.
ಇಲ್ಲಿ ನೋಡಿ, ಇದು
ಸೈಜ್ ಎಷ್ಟಿದೆ ಆಗುತ್ತಲ್ಲ ನಿಮಗೆ?
ಟೆನ್ ಬೇಕು, ಆಗಲ್ಲ ಅದು, ಭುವಿಗೂ ಆಗಲ್ಲ.
ಏ ಭುವಿಗಾಗುತ್ತೆ
ಏ ಭುವಿನೇ ನಾನು ಸ್ಲಿಪ್ಪರ್ ಹಾಕೋತಾಳೆ ಈಗ.
ಸರ್. ಇದ್ರಲ್ಲಿ ಟೆನ್ ಇದೆಯಾ
ನೋಡಿದ ತಕ್ಷಣ ನಾವು ಹಿಂಗೆ ಪಿಕ್ ಮಾಡ್ಕೋತೀವಿ, ಅವ್ರು ಹಂಗಲ್ಲ. ಅವ್ರ ಕಲೆಕ್ಷನ್ಸ್ ಆಗಲಿ ಅವ್ರ ಇದಾಗಲಿ, ಅಯ್ಯಪ್ಪ ಇಲ್ಲ ನನ್ನ ಕೈಲಿ ಬಿಸಿಲು. ನನಗೂ ಸ್ವಲ್ಪ ಹುಷಾರಿಲ್ಲ ಅಂತಲೇ ನಾನು ರಜೆ ಹಾಕಿದ್ದು, ರೆಸ್ಟ್ ಮಾಡೋಣ ಅಂತ ಹೇಳಿ. ಮತ್ತು ಇಲ್ಲಿ ನೋಡಿ ಇವ್ರು ಏನು ಮಾಡ್ತವ್ರೆ ಅಂತ, ಎಲ್ಲೋ ಪರ್ಫ್ಯೂಮ್ಸ್ ಇದಕ್ಕೇನೋ ಕರ್ಕೊಂಡು ಹೋಗ್ತವ್ರೆ. ಏನೂ ಕೊಡಿಸೂ ಇಲ್ಲ ನನಗೆ, ಜ್ಯೂಸು ಕೊಡಿಸಿಲ್ಲ, ಏನೂ ಕೊಡಿಸಿಲ್ಲ. ಅಲ್ಲಿ ಕುಳಿಯೋಣ ಅಂದರು ಅಲ್ಲಿ ಬಿಸಿಲಿತ್ತು, ಸೊ ಬೇಡ ಅಂದೆ. ನೋಡಿ ಹೋಯ್ತವ್ರೆ ಒಬ್ಬರೇ ಹಿಂಗೆ ರೇ ಇಲ್ಲ ತಾನೆ ಅಂತ ಅಲ್ವಾ, ನಂಗೆ ಗೊತ್ತು. ಇನ್ನೇನು ಅದು ಬಾಕಿ ಉಳ್ಕೊಂಡಿರೋದೇ ಅದೊಂದು. ಅದಕ್ಕೆ ಪರ್ಫ್ಯೂಮ್ ಮಾಡ್ಸೋಕ್ ಸಲುವಾಗಿ ನನಗೆ ಅದೇನದು ಏನಂತಾರೆ ಕೂಸಿ ಹೊಡೆದಿದ್ದು ಅದೆಲ್ಲ ತೆಗೆದು ಕೊಟ್ಬಿಟ್ಟು, ಅದು ಮುನ್ನೂರು ರೂಪಾಯಿ ಅವ್ರದ್ದು, ಪರ್ಫ್ಯೂಮ್ಗೆ ಎಷ್ಟಾಯ್ತದೋ ಅದು ನಂದು ಅಲ್ವಾ, ಅದಕ್ಕೆ ನಂಗೆ ಗೊತ್ತು. ತಿರುಗು ಮೊಗ ತೋರ್ಸು ಅನ್ಸತಿ. ಮನೇಲಿ ಏನು ಹೇಳ್ತೀರೋ ಅಷ್ಟು ಇದೆ. ಬಟ್ ಜಾಬ್ ವೇಕೆನ್ಸಿ ಅಂತೆ, ಕೆಲಸ ಖಾಲಿನೂ ಇದೆಯಂತೆ. ಮಾಸ್ಟರ್ ಕೂಲಿಂಗ್ಸ್ ಪಾಪ ಏನು ಸಿಕ್ಕಾಪಟ್ಟೆ ಟೈಟ್ ಇದೆ ಫುಲ್ಲು ನೋಡಿ ಒಳಗಡೆ. ಇಲ್ಲಿ ಯಾವ ಫ್ಲೇವರ್ ಬೇಕೋ ಅದನ್ನು ಮಾಡಿ ಕೊಡ್ತಾರೆ. ಸೊ ಇವರು ಯಾವಾಗಲೂ ಅದೇ ಥರ ಮಾಡಿಸ್ಕೊಳ್ಳೋದು. ಎಷ್ಟು ಕತ್ತಲೆ ಇದೆ ನೋಡಿ.
ಇದೇ ಬೇರೆ ಯಾವ್ದಾದ್ರು ಟ್ರೈ ಮಾಡ್ತೀಯಾ?
ನನ್ಗದೇ
ನನ್ನ ಹಸ್ಬೆಂಡ್ ಹೇಗೆ ಅಂದರೆ ಅವರು ರೆಡಿಮೇಡ್ ತೊಗೊಳಲ್ಲ ಪರ್ಫ್ಯೂಮ್ನ. ರೆಡಿಮೇಡ್ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಮಾಮೂಲಿ ಪರ್ಫ್ಯೂಮ್ಸ್ ಇರುತ್ತಲ್ಲ ಅದು, ಆ ಥರದ್ದು ತೊಗೊಳಲ್ಲ ಅವ್ರು. ಯಾವಾಗಲೂ ಅಷ್ಟೇ ಮಾಡಿಸ್ಕೋತಾರೆ. ಅದು ಒಂದು ಫ್ಲೇವರ್ಸ್, ಯಾವ ಫ್ಲೇವರ್ ಬೇಕೋ ಆ ಥರ ಫ್ಲೇವರಲ್ಲಿ ಮಾಡಿಸ್ಕೋಬೋದು ನಮಗೆ. ಇವರು ತುಂಬ ಫ್ಲೇವರ್ಸ್ಗಳಿಟ್ಟಿದ್ರು, ಸಿಕ್ಕಾಪಟ್ಟೆ ಇದೆ. ಅಲ್ಲೇ ಅವರ ರೂಮು ಸಹ ಇದೆ ಅಂತ ಅನಿಸುತ್ತೆ. ಅವರು ಇಲ್ಲಿಯವರಲ್ಲ, ಅದು ನೋಡಿದ್ರೇ ಗೊತ್ತಾಗುತ್ತೆ. ನನಗೆ ಪರ್ಫ್ಯೂಮ್ ಬಾರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ ಅಲ್ಲಿ ಮಾಡ್ತಾ ಇದ್ದಾರಲ್ಲ ಅವರು, ಆ ಥರ ಮಾಡಿ ಕೊಡ್ತಾರೆ. ನಮಗೆ ಯಾವ ಫ್ಲೇವರಲ್ಲಿ ಬೇಕೋ ಆ ಫ್ಲೇವರಲ್ಲಿ ಮಾಡಿ ಕೊಡ್ತಾರೆ. ಅವ್ರ ಹತ್ರ ಅವೈಲಬಲ್ ಇರೋದು ಮಾಡಿಕೊಡ್ತಾರೆ, ಇಲ್ಲಾಂದರೆ ನಾವು ಹೊರಗಡೆಯಿಂದ ನಮಗೆ ಫ್ಲೇವರ್ ಬೇಕು ಅಂತ ಹೇಳಿದ್ರು ನಾವು ಅಲ್ಲಿ ಮಾಡಿಕೊಡ್ತಾರೆ.
ಗೊತ್ತಾ,
ಫೈನಲಿ ಅದು ಇಸ್ಕೊಂಡು ಹೊರಗಡೆ ಬಂದ್ವಿ.
ತಿರ್ಗಾ ಈಚೆಗೆ ಬಂದರೆ ಬಿಸಿಲು, ಅಯ್ಯಪ್ಪ. ಬಟ್ ಏನೋ ಒಂಥರ ಒಳಗಡೆ ಆಂಬಿಯನ್ಸ್ ಎಲ್ಲ ಚೆನ್ನಾಗಿತ್ತು. ಆಂಬಿಯನ್ಸ್
ಏ, ಆಮೇಲೆ ಒಂಚೂರು ಗಲಾಟೆನೇ ಇರಲಿಲ್ಲ, ಸೈಲೆಂಟ್ ಇತ್ತು.
ಏನು ಸೈಲೆಂಟ್ ಆಗಿತ್ತು, ಮೈಂಡ್ ಒಂಥರ ರಿಲೀಫ್ ಅನ್ಸ್ದಂಗಿತ್ತು ಒಳಗಡೆ ಹೋಗಿದ ತಕ್ಷಣ.
ನಾನು
ಬಟ್ ಸೂಪರ್ ಆಗಿತ್ತು.
ಅದು
ಅವಳಿಗೊಂದು ದಿನ ಹಾಫ್ ಆನ್ ಅವರ್ಸಲ್ಲಿ ಸಹ ಇದು ಮಾಡ್ಕೊತಾಳೆ ಅವಳು.
ಬೇಡ ಬೇಡ, ತಗೋ ಆಯ್ತು.
ಎತ್ಕೊಂಡು ಕೊಡಿಸ್ತೀನಿ ನಿನಗೆ.
ಏ, ನಿಂಗೆ ಆಸೆ ನೀ ಇಲ್ಲ ಎಲ್ಲ ನಾನು ನಂಗೆ ಒಂದು ಬಿಯರ್ ಕೇಳ್ತಾ ಇದ್ದೆ, ಒಂದು ಚೀಲ್ಡ್ ಬಿಯರ್.
ಹಲೋ, ಎಕ್ಸ್ಕ್ಯೂಸ್ ಮೀ,
ನಾನು ಆ ಡ್ರಿಂಕ್ಸ್ ನಾನು ತಗೊಂಡು
ನನಗೇನಾದ್ರು ಜ್ಯೂಸ್ ಕೊಡ್ಸು, ದಾವ ಐತೈತೆ ಸುಸ್ತೈತೈತೆ ಅಂತ ಅಷ್ಟೊತ್ತಿಂದ ಹೇಳ್ತಾನೆ ಇದ್ದೀನಿ.
ಅದು ಅದು ಕೊಡಿಸ್ತೀನಿ ಕೊಡಿಸ್ತೀನಿ.
ಸುಮ್ಮನೆ ಓಡಾಡ್ತಾನೆ ಇಲ್ಲ ಅಷ್ಟೇ.
ನನಗೊಂದು ಶೀಲ್ಡ್ ಬಿಯರ್.
ಬಿಯರು ಇಲ್ಲಪ್ಪ, ಏನೂ ಇಲ್ಲ. ಲಾಸ್ಟಲ್ಲಿ ಬರ್ಬೇಕಾದ್ರೆ ಇದೊಂದು ಜುಮ್ಕ ಇಷ್ಟ ಆಯಿತು ನನಗೆ, ಪುಟ್ ಪುಟಾಣಿಗೆ ತಗೊಂಡೆ. ಗೋಲ್ಗುಪ್ಪ ದೋ ಪ್ಲೇಟ್,
ಏ, ನಿನ್ನ ನಿನ್ನ ಹತ್ರ ಹಾಕಿಸ್ಕೊ, ನಾನು ಅದರಲ್ಲೇ ತಿಂತೀನಿ.
ಏಕಿ ಪ್ಲೇಟಾ? ಗೋಲ್ಗುಪ್ಪ ತಿಂದು ಇದೊಂದು ಟಾಪ್ ತಗೊಂಡೆ. ಜ್ಯೂಸ್ ಕೊಡಿಸ್ತಾರೋ ಇಲ್ವೋ ಗೊತ್ತಿಲ್ಲ.
ಫೈನಲಿ ಕಬ್ಬಿನಾಲು ಕುಡಿದು ಹೊರಟ್ವಿ. ನಮ್ಮನೆ ಹತ್ರ ಹತ್ತು ರೂಪಾಯಿ ಕೊಡೋ ಕಬ್ಬಿನಾಲು ಇಲ್ಲಿ ಇಪ್ಪತ್ತೈದು ರೂಪಾಯಿ ಕೊಟ್ಟು ಕುಡಿದು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.